ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಮತ್ತೆ ಒಂದು ಲೋನು, ಮತ್ತೆ ಒಂದು ಹೊಸ ಲೋನ್, ಅಂದರೆ ಹೊಸ ಲೋನ್ ಇಲ್ಲ ಇಲ್ಲ, ಇದು ಆಲ್ರೆಡಿ ಒಂದು 3 ಮಂತ್ಸ್ ಆಯಿತು ಬಿಟ್ಟು. ಅದಕ್ಕೆ ನಾನು ನಿಮ್ಮೊಂದಿಗೆ ಶೇರು ಆದಷ್ಟು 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 ಜನಗಳ ಹತ್ರ ಇದು ತಲುಪಲಿ ಅಂತ ನಾನು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಆದಷ್ಟು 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 ಶೇರ್ ಮಾಡಿ ಅಂತ ಒಂದು ಕೇಳ್ಕೊತೀನಿ. ಮತ್ತು ಫ್ರೀ ಸೇವ್ ಮಾಡ್ಕೊಂಡು ಇಟ್ಕೊಳ್ಳಿ, ಫ್ರೀ ಇದ್ದಾಗ ನೀವು ನೋಡ್ಕೊಳ್ಳಿ, ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನನ್ನ ವೀಡಿಯೋಗಳು ಚೆನ್ನಾಗಿ ಅನಿಸ್ತಾ ಇದ್ದರೆ please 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 subscribe ಮಾಡ್ಕೊಳ್ಳಿ. ಆಮೇಲೆ ಇನ್ನು ಯಾರ್ಯಾರು ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you, thank you so much. ಮತ್ತು ವೀಡಿಯೋನ ಫಸ್ಟಿಂದ ಲಾಸ್ಟ್ವರೆಗೂ ನೋಡಿ, ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಯಾಕಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಯಾರಿಗೂ ಅರ್ಥ ಆಗಲ್ಲ. ಸೊ ಹಾಗಾಗಿ ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ, ಓಕೆನಾ? ಓಕೆ, ಇವಾಗ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಲೋನು ಏನಪ್ಪ ಅಂತಂದರೆ, ಈ ನಡುವೆ ಏನು ಗೊತ್ತಾ, ಕೇಂದ್ರ ಸರ್ಕಾರ ಆ್ಯಂಡ್ ರಾಜ್ಯ ಸರ್ಕಾರದಿಂದ ಆಲ್ಮೋಸ್ಟ್ ಅಲ್ಲಿ ತುಂಬ ಅಂದರೆ ತುಂಬಾ ಫೆಸಿಲಿಟೀಸ್ ಬಿಡ್ತಾರೆ. ಸ್ಪೆಷಲಿ ಹೆಣ್ಮಕ್ಳಿಗಂತೂ ಆಫರ್ ಮೇಲೆ ಆಫರ್. ಇವಾಗ ಫಸ್ಟೇ ಗೃಹಲಕ್ಷ್ಮಿ, ಆಮೇಲೆ ಗೃಹ ಜ್ಯೋತಿ, ಆಮೇಲೆ ಅನ್ನಭಾಗ್ಯ ಎಲ್ಲ ಹೆಣ್ಮಕ್ಳಿಗೆ ಬರ್ತಾ ಇದೆ ಆಲ್ಮೋಸ್ಟ್ ಆಲ್, ಓಕೆನಾ? ಇನ್ನು ಮತ್ತು ಲೋನ್ಗಳಂತೂ 3 ಲಕ್ಷ ಸಬ್ಸಿಡಿ ಲೋನ್ ಬಿಟ್ಟಿದ್ರೆ, ಅದು ನೆನ್ನೆ ನಾನು ವೀಡಿಯೋ ಮಾಡಿದ್ದೆ. ಅದನ್ನು ಹೆಣ್ಮಕ್ಳು ಮಾತ್ರ 3 ಲಕ್ಷ ಲೋನ್ ತೊಗೊಂಡು ಅರ್ಧಕ್ಕರ್ಧ ಕಟ್ಕೊಂಡು ಹೋಗಬೇಕು ಅಂತ. ಇನ್ನು ಮತ್ತು ಧನಶ್ರೀ ಯೋಜನೆ ಅಂತ, ಅದು ಏನು ಗೊತ್ತಾ, ಬರೀ ಹ್ಯಾಂಡಿಕ್ಯಾಪ್ಡು ಮತ್ತು HIV ಯಾರು ಇರ್ತಾರೆ ನೋಡಿ ಅವ್ರಿಗೆ ಮಾತ್ರ ಇದೆ. ಅವ್ರಿಗೆ ನೀವು 30,000 ತೊಗೊಂಡು ಮತ್ತೆ ವಾಪಸ್ ಕಟ್ಟೋ ಹಾಗೆ ಇಲ್ಲ. ಇದು CSC ಲಾ, ಇದು ಕರ್ನಾಟಕ ಒನ್ನಲ್ಲಿ ಮತ್ತು ಬ್ಯಾಂಗ್ಳೂರು ಒನ್ನಲ್ಲಿ ಮಾತ್ರ ಅಪ್ಲೈ ಮಾಡ್ಬೋದು. ಯಾವುದು ಗೊತ್ತಾ, ಧನಶ್ರೀ ಯೋಜನೆ ಬಂದುಬಿಟ್ಟು HIV infected ಇರ್ತಾರಲ್ವ ಅವರು ಮತ್ತು ಸಾರಿ ಹ್ಯಾಂಡಿಕ್ಯಾಪ್ಡ್ ಪರ್ಸನು ಇವರು ಮಾತ್ರ ಅಪ್ಲೈ ಮಾಡ್ಕೋಬೋದು. ಇನ್ನು ಉದ್ಯೋಗಿನಿ ಯೋಜನೆ ಬಂದುಬಿಟ್ಟು ನಿಮಗೆ ಎಲ್ಲರೂ, ಎಲ್ಲ ಹೆಣ್ಮಕ್ಳು ಅಪ್ಲೈ ಮಾಡ್ಕೋಬೋದು, ಈವನ್ ಮುಸ್ಲಿಮ್ಸು ಎಲ್ಲರೂ ಅಪ್ಲೈ ಮಾಡ್ಕೋಬೋದು. ಅವರು ಅಪ್ಲೈ ಮಾಡಿಕೊಂಡು ಅರ್ಧಕ್ಕರ್ಧ ಕಮ್ಮಿ ಅಂದರೆ ಒಂದು 3 ಲಕ್ಷ ಕೊಡ್ತಾಯಿದ್ದಾರೆ. 1.5 ಲಕ್ಷ ಮಾತ್ರ ಕಟ್ಬೋದು, 1.5 ಲಕ್ಷ ನಿಮಗೆ ಮನ್ನಾ ಆಗುತ್ತೆ. ಈ 1.5 ಲಕ್ಷ ನೀವೇನು ಕಟ್ತೀರಲ್ವ, ಇದು ಮನ್ನಾ ಆದರೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಅದಕ್ಕೆ ಅಪ್ಲೈ ಮಾಡ್ಕೊಳ್ಳಿ, ಆದಷ್ಟು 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 ಶೇರ್ ಮಾಡಿ ಅಂತ ಹೇಳ್ತಾ ಮತ್ತು ಈ ವಿಡಿಯೋನ ಮುಂದೆ ಬರೆಸ್ತೀನಿ ಬನ್ನಿ. ಇದು ನಾನು ಸ್ಪೆಷಲಿ ಈ ಲೋನ್ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ, ಯಾಕಂದರೆ ಬರೀ ಹೆಣ್ಮಕ್ಳಿಗೆ ಅಂತಂದರೆ ಪಾಪ ಗಂಡಸ್ರಿಗೂ ಸಿಟ್ಟು ಬರುತ್ತೆ. ಸೊ ಹಾಗಾಗಿ ಇದು ಎಲ್ರಿಗೂ, ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗೆ ಎಲ್ರಿಗೂ ವಿಶ್ವಕರ್ಮ ಲೋನ್ ಅಂತ ಬಿಟ್ಟಿದ್ದಾರೆ ಮೋದಿ ಬಂದುಬಿಟ್ಟು. ಯಾವ ಥರ ಈ ಲೋನು ಅಂತಂದರೆ, ಇದು 10,000ದಿಂದ ಸ್ಟಾರ್ಟ್ ಆಗಿದೆ. ಬೀದಿ ವ್ಯಾಪಾರಿಗಳಿಗೆ ಅಂತ 10,000 ಬಿಟ್ಟಿದ್ರು, ಸ್ಟ್ರೀಟ್ ವೆಂಡರ್ಸ್ ಲೋನ್ ಅಂತ. ಇವಾಗ ಅದೇ ಸೆಕೆಂಡ್ ವರ್ಷನ್ ಏನು ಬಂದಿದೆ ಅಂತಂದರೆ 1 ಲಕ್ಷ ಲೋನ್ ಬಿಟ್ಟಿದ್ದಾರೆ. ಇದನ್ನು ನೀವು ಅಪ್ಲೈ ಮಾಡ್ಕೋಬೇಕು ಅಂದರೆ CSC login ಇರೋರು, CSC centre ಇರೋರು ಮಾತ್ರ ಇದನ್ನು ಅಪ್ಲೈ ಮಾಡ್ಬೋದು. ವಿಶ್ವಕರ್ಮ ಲೋನ್ ಅಂತ ಆಲ್ಮೋಸ್ಟ್ ಆಲ್ ಎಲ್ಲ ಜನ ಅಪ್ಲೈ ಮಾಡಿದ್ದಾರೆ. ಬಟ್ ಇನ್ನೂ ಸ್ವಲ್ಪ ಜನ ಗೊತ್ತೇ ಇಲ್ಲ. ಸೊ ಹಾಗಾಗಿ ನೀವು ಅಪ್ಲೈ ಮಾಡ್ಕೊಳ್ಳಿ. ಇದು ಹೇಗೆ ಅಂತಂದರೆ, ನೀವು ಇವಾಗ 1 ಲಕ್ಷ ತಗೊಂಡು ತೀರಿಸಿದಿದ್ರೆ ಡೈರೆಕ್ಟ್ 3 ಲಕ್ಷ ಲೋನು ನಿಮಗೂ ಸಿಗುತ್ತೆ. ಇದರಲ್ಲಿ ಸಬ್ಸಿಡಿ ಇದೆ. ಇದರಲ್ಲಿ ಯಾರಿಗೂ ಇನ್ನೂ ಆಲ್ಮೋಸ್ಟ್ ಆಲ್ ಯಾರಿಗೂ ಗೊತ್ತಿಲ್ಲ. ಬಟ್ 25,000 ಸಬ್ಸಿಡಿ ಇದೆ ಇದರಲ್ಲಿ. ಅದು ಹೇಗೆ ಅಂತ ಅಂದರೆ ಏನು ಗೊತ್ತಾ, ಇದು ಬಂದುಬಿಟ್ಟು ನಿಮಗೆ ಕೇಂದ್ರ ಸರ್ಕಾರದಿಂದ ಇರೋದ್ರಿಂದ ಮೋದಿಯವರು ತಲೆ ಓಡಿಸಿ ಕೆಲಸ ಮಾಡ್ತಾರೆ ಯಾವಾಗಲೂ. ಅದು ಹೇಗೆ ಹೇಗೆ ಕಟ್ಟಬೇಕು ಅಂತಂದರೆ, ನಿಮಗೆ ನೀವು ನೀಟಾಗಿ ಕಟ್ಕೊಂಡು ಹೋದರೆ ಫುಲ್ 1 ಲಕ್ಷನೂ ನೀವು ಪೇ ಮಾಡಬೇಕು. ಇದನ್ನು ನಿಮಗೆ ನೀವು ಲೋನ್ ತೊಗೊಂಡ್ಮೇಲೆ 18 ಮಂತ್ಸು ನಿಮಗೆ 18 ಮಂತ್ಸಲ್ಲಿ ನೀವು ರೀಫಂಡ್ ಮಾಡಬೇಕು ಇದನ್ನು ಅಮೌಂಟು. 18 ಮಂತ್ಸಲ್ಲಿ ತಿಂಗಳು ತಿಂಗಳಿಗೆ ಕಟ್ಕೊಂಡು ಹೋಗಬೇಕು. ಇದನ್ನು ಕಟ್ಕೊಂಡು ಹೋಗಿ ನೀವು ಲಾಸ್ಟಲ್ಲಿ ನೀಟಾಗಿ ಕಟ್ಕೊಂಡು ಹೋದರೆ ಲಾಸ್ಟಲ್ಲಿ 13% ರೀಫಂಡ್ ಆಗುತ್ತೆ ನಿಮಗೆ. ಅಂದರೆ 13,000 ನಿಮಗೆ ರೀಫಂಡ್ ಆಗುತ್ತೆ. ಅದು ವಾಪಸ್ ಬಂತ 13,000. ಆಮೇಲೆ ನಿಮಗೆ ಟ್ರೈನಿಂಗ್ ಇರುತ್ತೆ, ಒಂದು ದಿವಸ ಇಲ್ಲ 2 ದಿವಸ ಟ್ರೈನಿಂಗ್ ಇರುತ್ತೆ. ಆ ಟ್ರೈನಿಂಗಲ್ಲಿ ನೀವು ಏನು ಮಾಡಬೇಕು ಗೊತ್ತಾ, ಆ ಟ್ರೈನಿಂಗ್ ನೀವು ಅಂದರೆ ಅಟೆಂಡ್ ಆದರೆ ಅದರಲ್ಲಿ ನಿಮಗೆ ಟೂಲ್ ಕಿಟ್ಸ್ಗೆ ಅಂತ ಒಂದು 15,000 ನಿಮಗೆ ಚೆಕ್ ಇಶ್ಯೂ ಮಾಡ್ತಾರೆ. ಇಲ್ಲ ಏನೋ ಒಂದು ಅದು ಅದ್ರದ್ದು ಹೇಳ್ತಾರೆ ಅವರು. ಬೈ ಹ್ಯಾಂಡ್ ಕ್ಯಾಶ್ ಅಂತೂ ಕೊಡಲ್ಲ ನಿಮಗೆ. ಚೆಕ್ ಇದು ಮಾಡ್ತಾರೆ, ಇಲ್ಲ ಯಾವುದೋ ಒಂದು ಸರ್ಟಿಫಿಕೇಟ್ ಥರ ಅದು ಥ್ರೂ ನಿಮಗೆ ಒಂದು 15,000 ಚೆಕ್ ಕೊಡ್ತಾರೆ. ಅಂದರೆ ನೀವು ಏನು ಕೆಲಸ ಮಾಡ್ತೀರಾ ಅದ್ರ ಬಗ್ಗೆ ನೀವು ಟೂಲ್ ಕಿಟ್ಸ್ ತೊಗೊಳ್ಳಿ ಅಂತ ಒಂದು 15,000 ಕೊಡ್ತಾರೆ. ಸೊ ಹಾಗಾಗಿ ಇಲ್ಲ ಆಯಿತಾ ಒಂದು 25,000, 25,000 ಇಲ್ಲಿ 28,000 ಆಯಿತು ನಿಮಗೆ. ಆ ಥರ ಸಬ್ಸಿಡಿ ಲೋನ್ ಸಿಗುತ್ತೆ. ಯಾಕಂದರೆ ಫಸ್ಟೇ ಸಬ್ಸಿಡಿ ಲೋನ್ ಇದೆ ಅಂತಂದರೆ ಜನಗಳು ಇದಾಗಿಬಿಡ್ತಾರೆ ಅಂತ ಮೋದಿಯವರು ತಲೆ ಓಡಿಸಿ ಆ ಥರ ಮಾಡಿಸಿದ್ದಾರೆ. ಸೊ ಹಾಗಾಗಿ ನೀವು ಎಲ್ಲರೂ ಹೋಗಿ ಈ ಸವಲತ್ತುಗಳನ್ನ ನೀವು ಯೂಸ್ ಮಾಡ್ಕೊಳ್ಳಿ. ಆಮೇಲೆ ಆದಷ್ಟು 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 ಎಲ್ರಿಗೂ ಹೇಳಿ, ಎಲ್ಲರೂ ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ದುಡ್ಡಂತ ಬಂದರೆ ಎಲ್ರಿಗೂ ಒಬ್ಬರು ಕೈ ಕೆಳಗೆ ಕೆಲಸ ಮಾಡೋಗಿನ ಜಾಸ್ತಿ ಸ್ವಂತ ಬಿಸ್ನೆಸ್ ಮಾಡಬೇಕು, ಸ್ವಂತ ದುಡಿಬೇಕು, ಒಂದು ಎರಡು ಕಾಸು ಹಿಂದೆ ಹಾಕಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ. ಸೊ ಹಾಗಾಗಿ ನಿಮಗೋಸ್ಕರ ನಮಗೋಸ್ಕರ ಅಂತಲೇ ಇಂಥ ಸವಲತ್ತುಗಳು ಕೇಂದ್ರ ಸರ್ಕಾರ ಆ್ಯಂಡ್ ರಾಜ್ಯ ಸರ್ಕಾರದಿಂದ ಬಿಡ್ತಾ ಇದ್ದಾರೆ. ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ನಮಗೆ ಬೇಡ, ನಮಗೆ ಕಟ್ಟೋಕ್ಕಾಗಲ್ಲ, ತಗೊಳ್ಳಿ, ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಅದರಿಂದ ಬಂದು ಪ್ರಾಫಿಟಲ್ಲಿ ನೀವು ಲೋನ್ ಕಟ್ಕೋಬೋದಲ್ವ. ಆಮೇಲೆ ಇವಾಗ ಒಂದು 2 ವರ್ಷ ನಿಮಗೆ ಕಷ್ಟ ಆಗುತ್ತೆ, ಆಮೇಲೆ ಸುಖನೋ ಸುಖ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಲೋನ್ಗೆ ಅಪ್ಲೈ ಮಾಡ್ಕೊಳ್ಳಿ, ಎಲ್ಲರೂ ತೊಗೊಳ್ಳಿ. CSC login ನಿಮ್ಮ ಹತ್ತಿರದ CSC ಸೆಂಟರ್ಗೆ ಹೋಗಿ ನೀವು ಅಪ್ಲೈ ಮಾಡ್ಕೊಳ್ಳಿ. ಇದಕ್ಕೆ ಏನೂ ಇಲ್ಲ, documents Aadhaar card, bank passbook ಮತ್ತು ಒಂದು ಫೋಟೋ ಇಷ್ಟಿದ್ರೆ ಸಾಕು, ನೀವು ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ನಿಮ್ಮೊಂದಿಗೆ ನಾಳೆ ಸಿಗ್ತೀನಿ. ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.